ಬೊಕ ಬೊಕ ವಿಷಯ
ವಿಷಯದಲ್ಲಿ ಬಾಲೆ ಅಂಡಿ ಪೊಣ್ಣು ಬಾಲೆ. ಅಂಚ ಖುಷಿ ಅಂಚ ಖುಷಿ ಮಾತೆರೆಗೆ ಬೈನಿ ಎಲ್ಲ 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 ನಿಕುಲು ಪೂರ ಬಲೆ ಪಾರ್ಟಿ ಅನ್ಕುಲು ಒಟ್ಟಿಗೆ.
ಏ ಬಾರಿ ಖುಷಿ, ಬಾರಿ ಖುಷಿ, ಬಾರಿ ಖುಷಿ,
ಮಾತ್ರ ಪುಣ್ ಬಾಯಿಡ್
ಬಾರಿ ಖುಷಿ, ಬಾರಿ ಖುಷಿ.
ಪೊಣ್ಣು ಬಾಲೆ ಪತ್ತ ಖುಷಿ ಆತ ಪೊಣ್ಣು ಬಾಲೆ ಅಣ್ಣ.
ಖುಷಿ ಉಂತರ ಪುಜಿ ಕಾರುಡು ಕಾರ್ ಉಂತುಜಿ.
ಖುಷಿ
ಇತ್ತ ಬೊಡೊದಿಂತಿಯರ ಬೊಡೊದಿಂತಿಯರ ಕಾತೊಂದುಲ್ಲೆರ್.
ಪಾತೆರ್ನ ಸರಿ.
ಬಾಲೆನ್ ತೂದಾಂಡ್ ಇತ್ತ ಬೊಡೊದಿಂತಿಯರ ಕಾತೊಂದುಲ್ಲೆರ್.
ಪಿನ ಪೆಟ್ಟುದುಲ್ಲ ಅಲ್ಲೇಡ ಪಾತೆರ್ರೆ. ಏ ಆರ್ ಬತ್ತದ ಬೋದಾನ್ ಪೊಯ್ ಉಲೆ ಬೈ ಉಲೆ ಬೈ ಮೊಬೈಲ್ ಪತ್ತಂಪೊಲ್ಲೆಡಿ ವಿಡಿಯೋ ಅನ್ ಪೆರೆಚ್.
ಪೆದ್ದಿನೇ ಪೆದ್ದಿನಿ ವಾ ನಮ್ನೆ ಬೇಲೆ. ಛೆ, ಎಂಚ್
ಈತುಲ ಮೆಡಿಸಿನ್ ಅಲೆಗ್
ಎಂಚಿನ ಮರ್ದು ಮಾರೆ ಪೆದ್ದಿ ಕುಡ್ಲೆ. ಛೆ ಶ್ಯೆ
ದಾದ ಹೆಚ್ಚಿನ ಕುಂಟೇನು
ಎಂಚಿನ.
ಎನ್ನ ಬಾಲೆಗ್ ಸುರುತ ಪರ್ಚೇಸ್ ಸುರುತ ಅಂಗಿ ಬಾಲೆ ಇದೆ ತನ್ನ ಸುರುತ ಟೋಪಿ. ಎನ್ನ ಪೊಣ್ಣು ಬಾಲೆದ ಸುರುತ ಪರ್ಚೇಸ್ ಉಂದುವೆ. ಎನ್ನ ಬಡದಿಗೆ ಡೆಲಿವರಿ ಆದ ಬೈದಲ್ ಮುಲ್ಪ ಬೆಡ್ ಪಾರ್ದೇರ್ ಬಟ್ ಬಾಲೆದ ವಿಡಿಯೋ ಮನ್ಪುಜಿತ್ತೆ ಸೊ ಬೇಜಾರಂ ಪೊಚ್ಚಿ ಸಾರಿ. ಬಾಲೆ ಗೊಬ್ಬ ಒಂದುಲೇರ್ ಬಿನ್ನೇರ್ ಬಿನ್ನೇರ್ ಬರೊಂದುಲ್ಲೇರ್ ಬಾಲೆ ತೀಯರ್. ಚಾನು ಎಂಚುಂಡು ಬಾಲೆ? ಇನಿ ಇನಿ ಎನ್ನ ಬಡದಿನ ಬರ್ತಡೆ ಐಕ್ ಇದು ಗಿಫ್ಟ್ ಎಲ್ಲಿ ಕಿಡ್ನಿ ಗಿಫ್ಟ್. ಒಂಜಿಗೆ ಎಷ್ಟು ಬತ್ತೀರ್ ಎಂಕಲ್ನ ಒಂಜಿಗೆ ಎಷ್ಟು ಬಾಲೆ ಅಂತಿದ್ದಾರೆ ಮಕ್ಕಳು ಆಸ್ಪತ್ರೆ ದಕ್ಕಲು ಗಿಡ ಪೆರೆ ನಗ ಬರ್ಪಿನಿ ಪೂರ. ಹ್ಮ್ ಗೆಸ್ಟ್ ನಕುಲು ಬತ್ತೀರ್ ಪಿರೊಂಜಿಗೆ ಗೆಸ್ಟ್ ನಕುಲು ಲತ್ತು ನಕುಲು ಬತ್ತೀರ್. ಆಂಟಿ ಚಿಕ್ಕಪ್ಪ ಬತ್ತೀರ್ ಚಿಕ್ಕಪ್ಪ ಅಲ್ಲ ಈ ಮೆಟ್ಟು ಬರ್ತೀನಿ ಚಿಕ್ಕಪ್ಪ ಬಾಲೆದ
ವಡೆ ಪೂರ ಪೆದ್ದಿ ಪೆಟ್ಟಿಗೆ ಕಾರ್ ಇಂಚ ಬರ್ತದೆ ಒಟ್ರಾಸಿ ಬರ್ತದೆ.
ಹಾಲ್ ಪತ್ತು ಅಲ್. ಏ ಏ ಯಾನಾಲ್ ಚಾರ್ ಹೋಯ್ತಲ್ಲ ಅಂದೆ ಇನ್ನೆ. ಏ ಪುಲಿ ಬುದ್ಧಿ ಆಗ್ಲತ್ತು ಪುಲಿ ಬುದ್ಧಿ
ಖುಷಿ.
ಅಮ್ಮೇಲೆ ಕುಸಿಟಲ್ಲ ನೆಕ್ಸ್ಟ್ ದಿಕ್ಕು ರೆಡಿ ಆവുದು ನಾವೆಟ್ಟು ಬಾಲೆನ್ ಪತ್ತದು.
ಏ ಇತ್ತರ ದಿನ.
ಹಾಂ, ಒಂಜರೆ ಗಂಟೆ.
ಎನ್ನ ಬಡದಿಗೆ ಏತ್ ಜನ ಒಂಜಿ ಮೋಟಿವೇಶನ್ ಕೊರ್ರೆ, ಅಂಚ ಮನ್ಪೊಡು ಇಂಚ ಮನ್ಪೊಡು, ಅವು ಆವಡು ಉಂದು ಆವಡು ಅನ್ನೊಂದು. ಏ ತೂಪಿನ್ ತುಲೆ ಲೇ ಲತ್ತಲ ಮಾಯಲ ಬಾಲೆಂ ಪತ್ತರ ಪ್ರಾಕ್ಟೀಸ್ ಮಂತಂದಿಲ್ಲೇರ್. Future planning two twenty twenty six. ನಾನೊಂಜಿ ಇಜ್ಜಿ, ನಾನೊಂಜಿ ನೆಕ್ಸ್ಟ್ ನಾಲ್ ವರ್ಷ ಕರಿದು ನಿಖಿಲ ಟ್ವೆಂಟಿ ಟ್ವೆಂಟಿ ಸಿಕ್ಸ್.
ಆವಡು ಮಿತ್ತ ನಿನ್ನ ಸಾಧನೆ ನಾನು ಮೆಚ್ಚಿ.
ಮೆಚ್ಚಿದೆ.
ನಿನ್ನ ಸಾಧನೆ ಕೋಡೆ ತೆಡ್ಲು ಮಿಂಚಿ ಬೈದುಂಡು ನಿನ್ನ ಸಾಧನೆಗೆ.
ಅಂದು ನಿಖಿಲೇಪ ಸಾಧನೆ, ನಿಖಿಲ ಸಾಧನೆ, ನಿಖಿಲೇಪ ಸಾಧನೆ.
ಅದೇ ತೆಡ್ಲು ಮಿಂಚಿ ಬರ್ಸ ಕೊಡೆ, ಗಾಳಿ ಬರ್ಸ, ತೆಡ್ಲು ಮಿಂಚಿ ಬರ್ಸ.
ಕೋಡೆ ನೆನೆಯರೆ ಟೈಮ್ ಐತೆ.
ಕೋಡೆ ಪತ್ತಿ ಟ್ವೆಂಟಿ ಟ್ವೆಂಟಿ ಸಿಕ್ಸ್ ರೆಡಿ ಆವೊಂದುಲ್ಲೇರು.
ಹಾ, ಕಾರು ಕಟ್ಟದ ಬೂಡ್ದಿನಿ.
ಲತ್ತು ಪಿರೊಂಜಿ ಬಿನ್ನೆರ್ ಬತ್ತೇರು ಬಾಲೆ ತೀಯರಂದು ಬನ್ನಗ ಬರ್ ಅವು ಬರ್ತ್ಡೇ ಗಿಫ್ಟ್ ಒಯ್ಕಿ. ಬರ್ತ್ಡೇದ ಗಿಫ್ಟ್ ಕೋಡೆ ಇರುವತ್ಮೂಜು ತಾರೀಕು ಬರ್ತ್ಡೇ ಇತ್ತಂಡು, ಇನ್ನು ಇರುವತ್ನಾಲ್ಕು ತಾರೀಕು ಅಂಚ ಬರ್ತ್ಡೇ ಗಿಫ್ಟಿಗೆ ತೂಕ.
ಜಾನ್ಸನ್ಸ್.
ಜಾನ್ಸನ್ಸ್ ಬೇಬಿ ಓಪನಿಂಗ್ ಆವೊಂದುಂಡು. ತುಲೆ ಬರ್ತ್ಡೇ ಮೊಲ್ಲ ಬರ್ತ್ಡೇ ಗಿಫ್ಟ್ ಬಂದು ಬಾಲೆದ ಡ್ರೆಸ್ ಬತ್ತೊಂದಿದ್ದೀನಿ.
ಕೊಡಿ ಒಂಜಿ ಎಡ್ಡಂಗಿ ಪಾಪ್ತಿ.
ಸೇಮ್ ಅತ್ತಿ ಆನ್ ಪಿಂಕ್. ಹಾ ತುಲೆ ಖುಷಿ ಅಂಡ, ಖುಷಿ ಅಂಡ. ಚಾಕ್ಲೇಟ್ ಒಂದು ಭಾರಿ ಆಸೆ ಇತ್ತಲ್ಲ. ಯಾವ ಚಾಕ್ಲೇಟ್ ನನ್ನ ತಿನ್ನಲಿ. ಡಿಸ್ಚಾರ್ಜ್ ಅಂತ ಅಂತೀರಿ. ಸೊ ಜೆರಾಕ್ಸ್ ಮನ್ಪೆರೆ ಬರ ಪೋತೆ. ಇನಿ ಒಂಜಿ ವಾರ ಅಂಡಿ ಅಲ್ಲಿ ಅಡ್ಮಿಟ್ ಆದ ಬೈ ಡಿಸ್ಚಾರ್ಜ್ ಪೂರ ರೆಡಿ ಆತಂడి ಇಲ್ಲ ಬಾರೆ. ಡಿಸ್ಚಾರ್ಜ್ ಜನ ತುಲ್ಲಿ ಜನ ತುಲ್ಲಿ. ಆ ಏತ್ ಸಲ ಬೈದಿರ ಆಂಡಲ ರೋಡ್ ಮಿಸ್ ಆತನ.
ಯಾನ್ ಎದುರು ಬರ್ತೀನಿ ಅಂಚ ಗೊತ್ತಾಯ್ತು. ಹಾ,
ಡಿಸ್ಚಾರ್ಜ್ ಆಂಡ್ ಇತ್ತ ಪೋಪಿನಿ. ಇಂಚಿಡ್ ತೀರ್ಥ ಲಿಫ್ಟ್ ಓಪನಾ. Hi hi, how are you, how are you? ನನ್ನ ಸುರು
ಸಿಂಚು ಅನಿಕಲ್ ಬಲ್ಲೆ ಮತ್ತೆ ದಿಂಜಿ ಒಟ್ಟಿಗೆ ಮಾಡಿ ಫೋನ್ ಇಜ್ಜಿ ಮತ್ತೆ.
ಎಂಕ್ಲು ಡಿಸ್ಚಾರ್ಜ್ ಆದ ಪೋಂದಲ್ಲ ತೋಲಿ. ಎಂಕ್ಲು ಇತ್ತ ಕುಂಪಲ ಅಡೆಲ್ಲ. ಆ ಬಟ್ಟಲ್ ವಾಡಿಯರ್, ಬಟ್ಟಲ್ ವಾಡಿಯರ್ ತಿರ್ತು.
ಆತೇನಾ?
ಒಂಜೇ ಗ್ಲಾಸ್ ಆತ.
ಹಾ, ಒಂದು
ಹಾ ಸರಿ ಸರಿ.
ಅಲ್ಲ ಅಲ್ಲಿ ಗುಮ್ ಅಂತಾನೆ ಅಲ್ಲೇ ಗುಮ್ ಅಂತ.
ಬಾಲೆ ಪೂರ ಪೂರ ನೆಟೇನಲ್ಲ.
ಯಾವ ಯಾವ ಸ್ಕೂಲ್
ಸರಿ
ಬಾಯ್.
ಬರ್ಪ. ಪೋಯ್ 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 ಪೋಯ್.
ಮೆಲ್ಲ ಮೆಲ್ಲ ಅಲ್ಲಿಗೆ ಸಾದಿ ಫಾಸ್ಟ್.
ಅಲ್ಲೇ ಅಲ್ಪ ಬಾಲೆ ಬುಲ್ತೊಂದು. ಆ ಕೈ ಮುಗ್ಗ್ಯಾರ ಪಿದ ಇಡ್ದೆ. ಫುಲ್ ಕವರ್ ಆತುಂಡಿ.
ಈ ವಿಡಿಯೋ ಇಡೆಗೆ ಮುಗಿತೊಂದಿಲ್ಲ. ವಿಡಿಯೋ ಇಷ್ಟ ಆದಿತ್ತನ ಲೈಕ್ ಮನ್ಪ್ಲೆ, ಶೇರ್ ಮನ್ಪ್ಲೆ, ಅಂಚನೆ ಸಬ್ಸ್ಕ್ರೈಬ್ ಮನ್ಪ್ಲೆ. ಬಾಯ್ ಬಾಯ್.